Fancy collection, party wear collection. ಯಾಕಂದ್ರೆ ಇವಾಗ ತುಂಬ ನಿಮಗೆ ಫೆಸ್ಟಿವಲ್ ಕಲೆಕ್ಷನ್ ಬರ್ತೀವ, ಅನ್ಲಿಮಿಟೆಡ್ ಸ್ಟಾಕ್ ಇದೆ. ಪ್ರೊವೈಡ್ ಮಾಡ್ತೀನಿ. Only one thirty rupees starting ಆಗ್ತದೆ. ಎಷ್ಟು? ಓನ್ಲಿ ನೂರ ಮೂವತ್ತು ರೂಪಾಯಲ್ಲಿ ಈ ತರ ಕಲೆಕ್ಷನ್ ಅನ್ನೋದು ನಾನು ಸ್ಟಾರ್ಟ್ ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರ, welcome back to Aruna Textile factory outlet. Friends, ಇವತ್ತು ನಾನು ನಿಮ್ಮ ಸರ್ಗೆ ಸ್ಪೆಷಲ್ ಕಲೆಕ್ಷನ್ ತಗೊಂಡು ಬಂದಿನಿ, fancy collection, party wear collection. ಯಾಕಂದ್ರೆ ಇವಾಗ ತುಂಬ ನಿಮಗೆ ಫೆಸ್ಟಿವಲ್ ಕಲೆಕ್ಷನ್ ಬರ್ತೀವ, ಮ್ಯಾರೇಜು ಸೀಸನ್ ಬರ್ತೀವ, ಆ ಥರ ಕಲೆಕ್ಷನ್ ತಗೊಂಡು ಬಂದಿನಿ. ವೆರೈಟಿ ನೋಡ್ತೀನಿ ಅಂದ್ರೆ ಈ ಥರ ನಿಮಗೆ ಫುಲ್ ಫ್ಯಾನ್ಸಿ ಕಲೆಕ್ಷನ್ ಅನ್ನು ಪ್ರೊವೈಡ್ ಮಾಡ್ತೀನಿ. Only one thirty rupees starting ಆಗ್ತದೆ. ಎಷ್ಟು? ಓನ್ಲಿ ನೂರ ಮೂವತ್ತು ರೂಪಾಯಲ್ಲಿ ಈ ಥರ ಕಲೆಕ್ಷನ್ ಅನ್ನೋದು ನಾನು ಸ್ಟಾರ್ಟ್ ಮಾಡ್ತೀನಿ. ಯಾಕೆ ಇಷ್ಟು ಕಮ್ಮಿಗೆ ರೇಟ್ ಅಂದರೆ ಓನ್ಲಿ ನಿಮಗೆ ಮ್ಯಾನುಫ್ಯಾಕ್ಚರಿಂಗ್ ಟೋಟಲ್ ನಿಮಗೆ ಫ್ಯಾಕ್ಟ್ರಿ ಔಟ್ಲೆಟ್ ರೇಟಲ್ಲಿ ಕಲೆಕ್ಷನ್ ನಾನು ನಿಮಗೆ ಪ್ರೊವೈಡ್ ಮಾಡ್ಬೋದು. ವೆರೈಟಿ ನೋಡ್ತೀರಲ್ಲ, ನಾವು ಬ್ಯಾಕ್ ಸೈಡ್ ನೋಡ್ತೀರಾ ಅಂದ್ರೆ ಟೋಟಲ್ ನಿಮಗೆ ಇವೆಲ್ಲ fancy collection. Five thousand plus sample ನಮ್ಮಲ್ಲಿ ಅವೈಲೇಬಲ್ ಐತೆ, ಅನ್ಲಿಮಿಟೆಡ್ ಸ್ಟಾಕ್ ಇದೆ. ಹೊಸ ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದೈತೆ. ಇವಾಗ ನೀವು ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡೋದು ಮಿನಿಮಮ್ ಆರ್ಡರ್ వచ్చేసి ನಮಗೆ ಓನ್ಲಿ ಟ್ವೆಂಟಿ ಫೈವ್ ತೌಸಂಡ್ ನಿಮಗೆ ಮಿನಿಮಮ್ ಆರ್ಡರು ಕೊಡ್ಬೋದು. ವೆರೈಟಿ ನೋಡ್ತೀರಾ, ಈ ಸ್ಕ್ರೀನ್ ಶಾಟ್ ತಗೋರಿ, ಸ್ಕ್ರೀನಲ್ಲಿ ನಂಬರ್ ನೋಡ್ತೀರಾ, ನಂಬರ್ಗೆ ಕಾಲ್ ಮಾಡಿ. ಟೋಟಲ್ ನಿಮಗೆ ಈ ಥರ ನಿಮಗೆ ಪ್ಲೇನಲ್ಲಿ ಜರ್ಕೊಂಡು ಸಿರೋಜಿ ಡೈಮಂಡ್ ವರ್ಕ್ ಕೊಟ್ಟಾರ. ಬೋರ್ಡರ್ ಅಲ್ಲಿ ಫಿನಿಶಿಂಗ್ ನೋಡ್ತೀರಾ ಅಂದ್ರೆ ಟೋಟಲ್ ನಿಮಗೆ ಜೆರಿ ವರ್ಕ್ ಅಲ್ಲಿ ಫಿನಿಶಿಂಗ್ ಅನ್ನೋದು ಪ್ರೊವೈಡ್ ಮಾಡ್ದ. ಇದು ಓನ್ಲಿ ನಾನು ಸ್ಯಾಂಪಲ್ ನಿಮಗೆ ತೋರಿಸ್ತಿದ್ದೀನಿ. ಅನ್ಲಿಮಿಟೆಡ್ ಸ್ಟಾಕ್ ಇದೆ. ಗೋಡನ್ ಅಲ್ಲಿ ಮ್ಯಾಗೆ ಫ್ಯಾಕ್ಟ್ರಿ ಬಿ ಔಟ್ಲೆಟ್ ಇದೆ. ಡೈರೆಕ್ಟ್ ಲೈವ್ ನೀವು ಪರ್ಚೇಸ್ ಮಾಡ್ಬೋದೈತೆ. ಈ ತರ ಕಲೆಕ್ಷನ್ ನಮಗೆ ಕಲೆಕ್ಷನ್ ನೋಡಿ, ಈ ತರ ನಿಮಗೆ ಟೋಟಲ್ ಇದೆ ವರ್ಕ್ అనేది ಟೋಟಲ್ ಫಿನಿಶಿಂಗ್ ಬರ್ತದ. ಟೋಟಲ್ ಫುಲ್ ಗ್ಯಾರಂಟಿ ಮೆಟೀರಿಯಲ್ ಐತೆ. ಕಲರ್ ಚಾರ್ಟ್ ಎಲ್ಲದಕ್ಕೂ ನಿಮಗೆ ಡಿಫ್ರೆಂಟ್ ಕಲರ್ ಚಾರ್ಟ್ ಬರ್ತದ. ಸ್ಕ್ರೀನ್ ಶಾಟ್ ತಗೋರಿ. Video calling facility B available ಐತೆ, C O D option B available ಐತೆ. ವೆರೈಟಿ ನೋಡ್ತೀರಾ ಅಂದ್ರೆ ಟೋಟಲ್ ನಿಮಗೆ ಎಂಬ್ರಾಯ್ಡಿಂಗ್ ವರ್ಕ್ ಅಲ್ಲಿ ಫ್ಲೀಯರ್ ನಿಮಗೆ ವರ್ಕ್ ವರ್ಕ್ ಸಾಡಿಯಲ್ಲಿ. ಅಂಡ್ ಇನ್ನೊಂದು ಏನಂದ್ರೆ ಕಟ್ ವರ್ಕ್ ಬೋರ್ಡರ್ ಅನ್ನೋದು ನಮಗೆ ಪ್ರೊವೈಡ್ ಮಾಡೋಣ. ಕಲೆಕ್ಷನ್ ನೋಡ್ತೀರಾ ಅಂದ್ರೆ ಎಲ್ಲಾದು ನಿಮಗೆ ಡಿಫ್ರೆಂಟ್ ಕಲೆಕ್ಷನ್ ಬರ್ತದ. ಕೆಟ್ಲಾಗ್ ಐಟಮ್ ಬಿ ಅವೈಲೇಬಲ್ ಐತೆ. ಕೆಟ್ಲಾಗ್ ಅಲ್ಲಿ ನಿಮಗೆ ಬಾಕ್ಸ್ ಐಟಮ್ ಅಲ್ಲಿ ಬಾಕ್ಸ್ ಐಟಮ್ ಅಲ್ಲಿ ಯಾವ ತರ ಕಲೆಕ್ಷನ್ ಐತೆ ಈ ತರ ನೋಡಿ, ಈ ತರ ನೋಡಿ. ಟೋಟಲ್ ನಿಮಗೆ ಬಾಕ್ಸ್ ಐಟಮ್ ಅಲ್ಲಿ ಪೋಸ್ಟರ್ ಐತಿ. ಕೆಟ್ಲಾಗ್ ಐಟಮ್ ನೋಡ್ತೀರಾ ಅಂದ್ರೆ ಟೋಟಲ್ ನಿಮಗೆ ಕಲರ್ ಚಾರ್ಟ್ ಎಲ್ಲ ಡಿಫ್ರೆಂಟ್ ಬರ್ತದ. ಕಲರ್ ಚಾರ್ಟ್ ನೋಡ್ತೀರಾ ಅಂದ್ರೆ ಈ ತರ ನಿಮಗೆ ಕಲರ್ ಚಾರ್ಟ್ ಎಲ್ಲ ಸಿಕ್ಸ್ ಇಲ್ಲಿಗೆ ಏಟ್ ಪೀಸ್ ಬರ್ತದ. ಕೆಟ್ಲಾಗ್ ಐಟಮ್ ಅಲ್ಲಿ ಬಂಚ್ ಬರ್ತದ. ಟೋಟಲ್ ನಿಮಗೆ ಜಿಪ್ಪರ್ ಬ್ಯಾಗ್ ಪ್ಯಾಕಿಂಗ್ ಅಲ್ಲಿ ವೆರೈಟಿ ಇನ್ನ ಡಿಫ್ರೆಂಟ್ ಪ್ಯಾಟರ್ನ್ ಅಲ್ಲಿ ಕಲೆಕ್ಷನ್ ಐತೆ. ತುಂಬಾ ಚಲೋ ಕಲೆಕ್ಷನ್ ಐತೆ. ಮಾರ್ಕೆಟ್ ಅಲ್ಲಿ ಎಷ್ಟು ಸೇಲ್ ಐಟಮ್ಸ್ ತಕೊಂಡ್ ಬಂದಿನಿ. ಹೊಸ ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀರಾ, ನೀವು ಬಿಸ್ನೆಸ್ ಅಲ್ಲಿ ಟ್ರೆಂಡ್ ಕಲೆಕ್ಷನ್ ಇಟ್ಕೊಂತೀರಾ ಅಂದ್ರೆ ಒಂದು ಬಾರಿ ನೀವು ಅರುಣಾ ಟೆಕ್ಸ್ಟೈಲ್ ಹಬ್ಗೆ ಒಂದು ಬಾರಿ ವಿಸಿಟ್ ಮಾಡಿ. ಯಾಕಂದ್ರೆ ಇಲ್ಲಿ ಡೈರೆಕ್ಟ್ ನಿಮಗೆ ಮ್ಯಾನುಫ್ಯಾಕ್ಚರಿಂಗ್ ರೇಟಲ್ಲಿ ಕಲೆಕ್ಷನ್ ಎಲ್ಲ ಅವೈಲೇಬಲ್ ಐತೆ.
ಇದು ನೋಡಿ, ವಾವ್, ಇದೈತೆ ಟೋಟಲ್ ನಿಮಗೆ ಡಾರ್ಕ್ ಕಲರ್ ಅಲ್ಲಿ ನಿಮಗೆ ತುಂಬಾ ಟೋಟಲ್ ಇದು ಹ್ಯಾಂಡ್ ವರ್ಕ್ ಐತೆ, ಮಷಿನ್ ವರ್ಕ್ ಐತೆ, ಕ್ಲಿಯರ್ ಆಗಿ ನೋಡ್ಬೋದು. ಅಂಡ್ ಬಾರ್ಡರ್ ಅಲ್ಲಿ ನೋಡ್ತೀರಾ ಅಂದ್ರೆ ಟೋಟಲ್ ನಿಮಗೆ ಸಿಕ್ಸ್ ತರ್ಟಿ ಮೀಟರ್ ಪ್ಲಸ್ ನಿಮಗೆ ಸ್ಯಾಂಪಲ್ ಅನ್ನೋದು ಈ ತರ ಕ್ಲಿಯರ್ ಆಗಿ ನಿಮಗೆ ಬರ್ಬೋದು. ಇನ್ನೊಂದು ವೆರೈಟಿ ನೋಡ್ತೀರಾ, ಪಾರ್ಟಿ ವೇರ್ ಎಲ್ಲ. ನಾನು ಎಲ್ಲ ಸ್ಯಾಂಪಲ್ ವಿಡಿಯೋ ಶೋ ಮಾಡಬಲ್ನಿ. ಇನ್ನ ನಿಮಗೆ ಡೀಟೇಲ್ ಕಲೆಕ್ಷನ್ ಬೇಕಾದ್ರೆ ಸ್ಕ್ರೀನಲ್ಲಿ ನಂಬರ್ ಕೊಡ್ತೀನಿ, ಆ ನಂಬರ್ಗೆ ಕಾಲ್ ಮಾಡಿ. C O D option B ಐತೆ. ತರ್ಟಿ ಪರ್ಸೆಂಟ್ ನಿಮಗೆ ಇಲ್ಲಿ ಪೇ ಮಾಡ್ಬೋದು. ಇನ್ನ ಸೆವೆಂಟಿ ಪರ್ಸೆಂಟ್ ನಿಮಗೆ ಮಂತ್ಲಿ ಸರಕು ಬರ್ತದ, ಅವಾಗೆ ಪೇ ಮಾಡ್ಬೋದು. ಟ್ರಾನ್ಸ್ಫರ್ ಅಲ್ಲಿ ಡೈರೆಕ್ಟ್ ಬರ್ತದೆ, we are L ಇಲ್ಲಿಕ್ಕೆ ನವದ ಟ್ರಾನ್ಸ್ಫರ್, ಈ ತರ ಟ್ರಾನ್ಸ್ಫರ್ ಅಲ್ಲಿ ನಿಮಗೆ ಡೈರೆಕ್ಟು ಬರ್ಬೋದು. ಕಲೆಕ್ಷನ್ ನೋಡ್ತೀರಾ ಅಂದ್ರೆ ಇದು ನೋಡಿ, ಕ್ಲಿಯರ್ ನಿಮಗೆ ವರ್ಕ್ ಅಲ್ಲಿ ಜೆರಿ ವರ್ಕ್ ಅಲ್ಲಿ ಕಲೆಕ್ಷನ್ ಪ್ರೊವೈಡ್ ಮಾರ. ವೆರೈಟಿಯಲ್ಲಿ ರೂಮ್ ನಿಮಗೆ ಅನ್ಲಿಮಿಟೆಡ್ ಸ್ಟಾಕ್ ಇದೆ. ಬ್ಯಾಕ್ ಸೈಡ್ ನೋಡಿ, ಇಲ್ಲಿ ಡೈರೆಕ್ಟ್ ನಿಮಗೆ ಲೈವ್ ಅಲ್ಲಿ ಕಸ್ಟಮರ್ ಬಿ ವಿಸಿಟ್ ಮಾಡ್ತಾರ. And video calling facility B ಐತೆ ಫ್ರೆಂಡ್ಸ್. ಇನ್ನೊಂದು ಇನ್ನೂ next variety, next and collection ಯಾವ ಥರ ನಿಮಗೆ ಟ್ರೆಂಡ್ ಕಲೆಕ್ಷನ್ ಬೇಕಾದರೆ ಸಬ್ಸ್ಕ್ರೈಬ್ ಮಾಡ್ಕೋರಿ, ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಡಿ. ಇನ್ನೂ ನ್ಯೂ ಕಲೆಕ್ಷನ್ ಬೇಕಾ ಬೇಕಾದ್ರೆ ನಾನು ಮತ್ತೆ ಬರ್ತೀನಿ. ಜೈ ಕರ್ನಾಟಕ, ಎಲ್ಲರಿಗೆ ನಮಸ್ಕಾರ.